Hi friends, very good evening. So ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಸಾಮಾನ್ಯವಾಗಿ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವತ್ತು ವಾಯ್ಸ್ ಮೇಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಏನು ಅಂದರೆ ಒಂಚೂರು ಡಾರ್ಕ್ನೆಸ್ ಇದೆ, ಸೊ ಹೀಗಾಗಿ. ಸೊ ಒಟ್ಟಾರೆಯಾಗಿ ನಾನು ನಿಮಗೆ ಇವತ್ತು ಸ್ಕ್ರೀನ್ ಮೇಲೆ 4 ಜಾತಕಗಳು ಎಟ್ ಎ ಟೈಮ್ ತೋರಿಸ್ತಾ ಇದ್ದೀನಿ ಮಿತ್ರ. ಕೆಳಗಡೆ ಆಯಾ ವ್ಯಕ್ತಿದು date of birth, time mention ಇದೆ. UCAS ಅಂತ ಸುಮ್ಮನೆ ಒಂದು ಇಮ್ಯಾಜಿನರಿ ಹೆಸರನ್ನು ಕೊಟ್ಟಿದೆ. But date of birth, time exact and accurate ಆಗಿದೆ. ಕೆಲವು ಸಾರಿ ಸ್ವಲ್ಪ ನಾಲ್ಕು ನಾಲ್ಕು ಜಾತಕ ಸ್ಕ್ರೀನ್ ಮೇಲಿದ್ದಾಗ ನಾನು ಏನೋ ಜಂಬ್ಲಿಂಗ್ ಆಗ್ಬೋದು, ಕನ್ಫ್ಯೂಷನ್ಗೆ ಹೋಗ್ಬೋದು. ಬಟ್ ನೀವು ಕೂಡ ಜ್ಯೋತಿಷ್ಶಾಸ್ತ್ರ ಕಲಿತಾ ಇರ್ತೀರಾ ಅಥವಾ ನಿಮಗೂ ನಾಲೆಜ್ ಇರುತ್ತೆ. ಸೊ ನೀವೇ ನಿಮ್ಮ ಚಾರ್ಟನ್ನು ಮೊಬೈಲಲ್ಲಿ ಹಾಕ್ಕೊಂಡು ನೀವು ಸ್ಟಡಿ ಮಾಡೋದು ಉತ್ತಮ. ಓಕೆ, ಕೆಲವು ಸಾರಿ ನಾನು ಕನ್ಫ್ಯೂಷನಲ್ಲಿ ಏನೇನೋ ಹೇಳ್ಬೋದು. ಓಕೆ, ಸೊ ಈ 4 ಜಾತಕಗಳಲ್ಲಿ ಮಿತ್ರೆ ಮೂರು ಜನರದ್ದು ಡೆತ್ ಆಗಿದೆ. ಇದರಲ್ಲಿ ಒಬ್ಬರು ಮಾತ್ರ ಇದ್ದಾರೆ, ನೋ ಪ್ರಾಬ್ಲಮ್ಮು. ಇದರಲ್ಲಿ U, C ಮತ್ತು A ಅನ್ನುವಂಥ ವ್ಯಕ್ತಿದು ಡೆತ್ ಆಗಿದೆ ಆಲ್ರೆಡಿ. ಕೊನೆಯದಾಗಿ S ಅನ್ನುವಂಥ ವ್ಯಕ್ತಿದು ಇದ್ದಾರೆ ಇನ್ನು. ಓಕೆ, ಈ ಜಾತಕದ ವಿಶೇಷತೆ ಏನು ಅಂದರೆ ಇದರಲ್ಲಿ ನೋಡಿ, ಯು ಮತ್ತು ಸಿ ಈ ಇಬ್ಬರು ಒಂದೇ ತಾಯಿ ಮಕ್ಕಳು ಇವರು. ಬೇಜಾರಾಗುತ್ತೆ ಹೇಳಲಿಕ್ಕೆ, ಬಟ್ ಇವರಿಗಿಬ್ಬರು ಇನ್ನೊಬ್ಬರು ಹೆಣ್ಮಗುನೂ ಇದೆ ಅಂತ ನಾನು ಅನ್ಕೊತೀನಿ, ತಂಗಿ. ಸೊ ಅವ್ರದ್ದು ಏನೋ ಪ್ರಾಬ್ಲಮ್ ಇದೆ, ಅಷ್ಟು ನಿಖರವಾಗಿ ಗೊತ್ತಿಲ್ಲ. ಬಟ್ you and C ಇಬ್ಬರೂ ಕೂಡ ಒಂದೇ ತಾಯಿ ಮಕ್ಕಳಿವರು. ನಾನು ಈ ಜಾತಕ ವಿಶ್ಲೇಷಣೆ ಮಾಡಲಿಕ್ಕೆ ಮುಖ್ಯವಾದ ಕಾರಣ ಟೈಮ್ ಆಫ್ ಡೆತ್ ಅಲ್ಲ, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಟೈಮ್ ಆಫ್ ಡೆತ್ತು ಭಾಳ ಅಂದರೆ ಭಾಳ ಸೀಕ್ರೆಟ್ ಆಗಿರುವಂಥ ವಿಷಯ ವಸ್ತು. ಇಲ್ಲಿವರೆಗೂ ಎಂತೆಂಥ ಜ್ಯೋತಿಷಿಗಳಿಗೂ ಕೂಡ ಅದು ಹತ್ತಿಲ್ಲ. ಓಕೆ, ಸ್ಟಡಿ ಮಾಡ್ಬೋದು, ಸ್ಟಡಿ ಮಾಡಲಿಕ್ಕೆ ಏನಿಲ್ಲ. ನೀವು ಸ್ಟಡಿ ಮಾಡೋಕ್ಕೆ ಹೋದರೆ ಈ ಇಬ್ಬರು ವ್ಯಕ್ತಿದು ಕೂಡ exact accurate death time and date ಕೂಡ ನಮ್ಮ ಹತ್ರ ಇದೆ. ನೋಡೋಕ್ಕೆ ಹೋದರೆ 6 8, ಸಾರಿ 8 12ನೇ ಮನೆ, 6ನೇ ಮನೆ ಒಟ್ಟಾರೆಯಾಗಿ ಆ್ಯಕ್ಟಿವೇಶನಿಗೆ ಬಂದಿದ್ದನ್ನು ನಾವು ನೋಡಿದ್ದೀವಿ. ಆ ಥರ ತುಂಬ ಆಗುತ್ತೆ ನಮ್ಮ ಲೈಫ್ ಟೈಮಲ್ಲಿ ಪ್ರತಿನಿತ್ಯ ಆ ರೀತಿ ಕಾಂಬಿನೇಷನು, ದಶ ಅಂತರ್ದಶ ಬರ್ತವೆ, ಎಲ್ರಿಗೂ ಕೂಡ ಎಲ್ಲ ಆಗುತ್ತೆ ಹೇಳಿ. ಓಕೆ, ಸೊ ಅದೇ ಕಾರಣಕ್ಕೆ ಡೆತ್ ಅನ್ನುವಂಥ ವಿಷಯ ಇಲ್ಲಿವರೆಗೂ ಕೂಡ ಸೀಕ್ರೆಟಾಗಿ ಉಳ್ಕೊಂಡಿದೆ ಮಿತ್ರ. Okay, so U and C cause of death ಎಲ್ಲ ಜಾತಕದ್ದು, ಮೂರು ಜಾತಕದ್ದು ಕಾಸ್ ಆಫ್ ಡೆತ್ತು ಡೆತ್ ಹಿಂದಿರುವಂಥ ರೀಸನ್ ಬಗ್ಗೆ ಚರ್ಚೆ ಮುಖ್ಯ ಇದೆ, not a time of death, ನೆನ್ಪಿಟ್ಕೊಳ್ಳಿ. Okay, so cause of death ಅಂತ ಬಂದಾಗ you and C ಇವರಿಬ್ಬರೂ ಕೂಡ due to central nervous system ಪ್ರಾಬ್ಲಮಿಂದ ತೀರಿ ಹೋಗಿರೋದು. ಅಂದರೆ ಬುದ್ಧಿಮಾಂದ್ಯ ಅಥವಾ ಬ್ರೇನು ಸರಿಯಾಗಿ ಡೆವಲಪ್ ಆಗದೇ ಇರೋ ಕಾರಣಕ್ಕಾಗಿ ತೀರ್ಕೊಂಡಿರುವುದು ಬೆಳಕಿಗೆ ಬಂದಿದೆ ಮಿತ್ರರೆ. ಮತ್ತು ಎ ಅನ್ನುವಂಥ ಜಾತಕ ಏನಿದೆ, ಇದು ಮನೋರೋಗ ಅಥವಾ ಡಿಪ್ರೆಷನಿಂದ ಆಗಿರುವಂಥ ಒಂದು ಸುಸೈಡ್ ಕೇಸು. ಎಸ್ ಅನ್ನುವಂಥ ವ್ಯಕ್ತಿ ಏನಿದೆ, ಭಾಳ ಅಂದರೆ ಭಾಳ ಗಂಭೀರವಾದ ಮನೋರೋಗಕ್ಕೆ ಈ ವ್ಯಕ್ತಿ ತುತ್ತಾಗಿದ್ದಾನೆ. ಯಾವುದೇ ಔಷಧಿ ಕೂಡ ಈ ವ್ಯಕ್ತಿ ಮೇಲೆ ಕೆಲಸ ಮಾಡ್ತಾ ಇಲ್ಲ. ಸೊ ಇವನ್ ಇವ್ರದ್ದು ಕೂಡ ಮಾತ್ರೆ ನುಂಗಿ ನುಂಗಿ ನುಂಗಿನೂ ಕೂಡ ಲೈಫ್ ಸ್ಪ್ಯಾನು ಕಡಿಮೆ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಮಿತ್ರ. ಓಕೆ, ಸೊ ಇಲ್ಲಿ ಪಾಯಿಂಟ್ಸ್ಗಳನ್ನು ನೋಡೋದಾದರೆ ಬಹಳ ಕಾಮನ್ ಪಾಯಿಂಟ್ಸ್. ಯಾಕಂದರೆ CNS ಅಥವಾ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಬಂದರೆ ಅಲ್ಲಿ ಬುಧ ಕಾರಕ, ಮನಸ್ಸು ಅಂತ ಬಂದರೆ ಅಲ್ಲಿ ಚಂದ್ರಮ ಕಾರಕ ಮಿತ್ರೆ. ಓಕೆ, ಮತ್ತು ಎಲ್ಲ ಜಾತಕದಲ್ಲೂ ಒಂದನೇ ಮನೆ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೆಲವೊಂದು ಬೇಸಿಕ್ ಅಥವಾ ಕಾಮನ್ ಆಗಿ ಕೆಲವೊಂದು ಥಿಂಗ್ಸ್ ಅಥವಾ ಪಾಯಿಂಟ್ಸನ್ನು ಡಿಸ್ಕಸ್ ಮಾಡೋಣ. ಇಲ್ಲಿ ಕಾಮನ್ನಾಗಿ ನೋಡಬೇಕಾಗಿರೋದು ಒಂದು ಶನಿ ಏನು ಮಾಡ್ತಾ ಇದ್ದಾನೆ, ಎಲ್ಲಿದ್ದಾನೆ, ಚಂದ್ರಮ ಎಲ್ಲಿದ್ದಾನೆ, ಬುಧ ಎಲ್ಲಿದ್ದಾನೆ ಮತ್ತು ರಾಹು ಎಲ್ಲಿದ್ದಾನೆ. ಈ ನಾಲ್ಕು ಬಹಳ ಇಂಪಾರ್ಟೆಂಟಾಗಿ ನೋಡಬೇಕಾಗಿರುವಂಥ ಗ್ರಹಗಳ ಪರಿಸ್ಥಿತಿ ಮಿತ್ರ.
ರಾಹುವಿನ ದೃಷ್ಟಿ ಯಾರ್ಯಾರ ಮೇಲಿದೆ, ಶನಿಯ ದೃಷ್ಟಿ ಯಾರ್ಯಾರ ಮೇಲಿದೆ, ಚಂದ್ರಮ ಯಾವ ಗ್ರಹ ಜೊತೆ ಕಂಜಂಕ್ಟ್ ಆಗಿದ್ದಾನೆ, ಬುಧನ ಪರಿಸ್ಥಿತಿ ಏನಿದೆ, ಬುಧನ ಮೇಲೆ ಯಾವ ಯಾವ ಗ್ರಹದ ದೃಷ್ಟಿ ಇದೆ, ಯಾವ ಮನೆಯಲ್ಲಿದ್ದಾನೆ ಮತ್ತು ಒಂದನೇ ಮನೆಯಲ್ಲಿ ಏನಿದೆ, ಕೇತು ಇದಾನ. ಸೊ ಇದೆಲ್ಲ ಇಂಪಾರ್ಟೆಂಟಾಗಿ ನೋಡಬೇಕು. ಈ ಎ ಮತ್ತು ಎಸ್ ಇವರಿಬ್ಬರು ಏನಿದೆ ಬಹಳ ವಿಪರೀತವಾದ ಡಿಪ್ರೆಷನ್ನಿಂದ ಬಳಲಿರುವಂಥ ವ್ಯಕ್ತಿಗಳು. ಇವರಿಬ್ಬರಲ್ಲಿಯೂ ಕೂಡ ಕಾಮನ್ ಆಗಿ ನೀವು ನೋಡ್ಬೋದು, ಒಂದನೇ ಮನೆಯಲ್ಲಿ ಕೇತು ಇದ್ದಾನೆ ಮಿತ್ರ, ಒಂದನೇ ಮನೆಯಲ್ಲಿ ಕೇತು ಇದ್ದಾನೆ. ಎರಡೂ ಜಾತಕದಲ್ಲಿಯೂ ಕೂಡ ಬುಧ ನೀಚನಾಗಿ ಕೂತಿದ್ದಾನೆ. ಇವನ್ ನೀಚಭಂಗ ರಾಜಯೋಗ ಆದರೂ ಕೂಡ ಒಂದನೇ ಮನೆಯಲ್ಲಿ ಕೇತು ಇದ್ದಾನೆ, ಎರಡನೇ ಮನೆಯಲ್ಲಿ ಎರಡೂ ಜಾತಕದಲ್ಲಿ ಬುಧ ನೀಚನಾಗಿ ಕೂತಿದ್ದಾನೆ.
ಒಂದು ಜಾತಕದಲ್ಲಿ ಶನಿ ನೀಚ ಇದ್ದಾನೆ ಮತ್ತು ಎರಡೂ ಜಾತಕದಲ್ಲಿಯೂ ಕೂಡ ಚಂದ್ರಮ ಎಂಟನೇ ಮನೆಯಲ್ಲಿದ್ದಾನೆ. ಸೊ ಈ ಥರದ್ದು ಬಹಳ ಇಂಪಾರ್ಟೆಂಟ್ ಕೆಲವೊಂದು ನೀವು ಕಾಮನ್ ಥಿಂಗ್ಸನ್ನು ನೀವು ಪತ್ತೆ ಹಚ್ಬೋದು. ಮತ್ತು ಯು ಮತ್ತು ಸಿ ಜಾತಕ ನೋಡಿದರೆ, ಸೊ ಓವರಾಲ್ ಆಗಿ ಇದು ಒಂದು ಫ್ಯಾಮಿಲಿಯಲ್ಲೇ ರನ್ ಆಗ್ತಾ ಇರುವಂಥ ಒಂದು ಹೆರಿಡೇಟ್ರಿ ಅಥವಾ ಜೆನೆಟಿಕಲ್ ಪ್ರಾಬ್ಲಮ್ ಅಂತ ಅನಿಸುತ್ತೆ.
ಸೊ ಇವು ಜಾತಕದಲ್ಲಿಯೂ ಕೂಡ ರಾಹು ಚಂದ್ರಮ ಒಂದೇ ಮನೆಯಲ್ಲಿದ್ದಾರೆ ಮತ್ತು ಬುಧ ಕಂಬಷನಲ್ಲಿದ್ದಾನೆ. ಸಿಯ ಜಾತಕದಲ್ಲಿ ಶನಿ ಮತ್ತು ಚಂದ್ರಮ ಎದುರು ಬಿದುರು ಮನೆಯಲ್ಲಿ ಕೂತಿದ್ದಾರೆ. ಸೊ ಮತ್ತೆ ಬುಧ ಕಂಬಷನ್ ಎರಡರಲ್ಲೂ ಇದೆ. ಅಂದರೆ ಈ CNS problem ಇರುವಂಥ ವ್ಯಕ್ತಿಗಳೇನು ತೀರಿ ಹೋಗಿದ್ದಾರೆ, ಅವರಲ್ಲಿಯೂ ಕೂಡ ಶನಿ ಚಂದ್ರಮ ಅಂದು ರಾಹು, ಶನಿ ಚಂದ್ರಮ ರಾಹುದು ಒಂದು ಕನೆಕ್ಷನ್ ಬರ್ತಾ ಇದೆ. ಎರಡೂ ಜಾತಕದಲ್ಲೂ ಕೂಡ ಬುಧ ಏನಿದ್ದಾನೆ ಕಂಬಷನಲ್ಲಿದ್ದಾನೆ. ಸೊ ಇದು ಒಂದು ನೀವು ಇದು ನೋಡ್ಬೋದು. ಓಕೆ, ಸೊ ಒಟ್ಟಾರೆಯಾಗಿ ಈ ವಿಡಿಯೋದು ಒಂದು ಫೈನಲ್ ಕನ್ಕ್ಲೂಷನ್ ಏನು ಅಂದರೆ, ಚಂದ್ರಮ ಆ್ಯಂಡ್ ಬುಧ, ಬುದ್ಧಿಗೆ ಕಾರಕ ಮನಸ್ಸಿಗೆ ಕಾರಕ ಇರುವಂಥ ಚಂದ್ರಮ ಬುಧ ರಾಹು ಅಥವಾ ಶನಿಯ ಜೊತೆ ಸೇರಿಕೊಂಡು ಅಥವಾ ದೃಷ್ಟಿಯಿಂದ ಅಥವಾ ಇನ್ನೇನೋ ಕರ್ಮಕ್ಕನುಸಾರವಾಗಿ ಬಂದಿರುವಂಥ ಸಮಸ್ಯೆಯಿಂದ 3 ಜನ ಇದರಲ್ಲಿ ಡೆತ್ ಆಗಿದೆ. ಒಬ್ಬರು ಭಾಳ ಅಂದರೆ ಭಾಳ ಸೀವಿಯರ್ ಮನೋರೋಗಕ್ಕೆ ತುತ್ತಾಗಿರೋದನ್ನು ನಾವು ನೋಡ್ಬೋದು ಮಿತ್ರ. ಓಕೆ, ಸೊ ಈ ಥರ ಏನಿದೆ ಇದು ಏನು ನೋಡಿ, ಯಾರು ಏನು ಮಾಡಿದ ತಪ್ಪು ಹೇಳಿ. ಪಾಪ ಆ ತಾಯಿ ತಂದೆ ತಾಯಿ ಏನಿದೆ ಇಬ್ಬರು ಮಕ್ಕಳು ಒಟ್ಟಿಗೆ ಕಳ್ಕೊಂಡ್ರು, ಯಾರೂ ಏನೂ ತಪ್ಪು ಮಾಡಿಲ್ಲ. ಸೊ ಈ ಥರ ಏನಿದೆ ಜಾತಕದಲ್ಲಿ ಹಣೆ ಬಲದಲ್ಲಿ ಏನು ಬರೆದಿದೆ ಅದು ಹಾಗೇ ಆಗುತ್ತಾ ಅನ್ನೋದು ಒಂದು ಶತಸಿದ್ಧ ಆಗುತ್ತೆ ಮಿತ್ರ. ಈ ಥರ ಜಾತಕ ನೋಡಿದ್ರೆ ಸ್ವಲ್ಪ ದುಃಖನೂ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮನುಷ್ಯನ ಕೈಯಲ್ಲಿ ಇಲ್ಲ ಅನ್ನೋದು ಕೂಡ ಅದರ ಜೊತೆಯಲ್ಲಿ ಸಿದ್ಧ ಆಗೋದು ನಾವು ನೋಡ್ಬೋದು ಮಿತ್ರ. ಓಕೆ, ಇಲ್ಲಿಗೆ ನಾನು ಈ ವಿಡಿಯೋ ಮುಕ್ತಾಯ ಮಾಡ್ತೇನೆ ಮಿತ್ರ.